ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ನೌನ್ ಆಫ್ ನೌನ್ ಅದರಲ್ಲಿ ರೂಢನಾಮ ಅಂಕಿತನಾಮ ಅನ್ವರ್ಥನಾಮ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಅಂಕಿತನಾಮ ನೌನ್ ನಾಮ ಪದ ಹೆಸರನ್ನು ಸೂಚಿಸುವ ಪದಗಳೆಲ್ಲ ನೇಮ್ಸ್ ಅನ್ನೋದೆಲ್ಲ ನೌನ್ ಬರುತ್ತದೆ ಅದರಲ್ಲಿ ಕೆಟಗರಿ ಇದೆ ಮೂರು ಟೈಪ್ಸ್ ಯಾವುದಲ್ಲ ರೂಢನಾಮ ಕಾಮನ್ ನೌಮ್ ಅಂಕಿತನಾಮ ಪ್ರಾಪರ್ ನೌಮ್ ಅನ್ವರ್ಥನಾಮ ಸರ್ ನೇಮ್ ಅನ್ವರ್ಥ ನಾಮ ಕಾಮನ್ ನೌನ್ ಪ್ರಾಪರ್ ನೌನ್ ಅಂಡ್ ಸರ್ ನೇಮ್ ಕಾಮನ್ ನೌನಲ್ಲಿ ಯಾವ್ದೆಲ್ಲ ಬರ್ತದೆ ಕಂಟ್ರಿ ಅಂದ್ರೆ ದೇಶ ದೆನ್ ನದಿ ರಿವರ್ ರೂಢಿಯಿಂದ ಬಂದಂತ ನಾಮಗಳೆಲ್ಲ ರೂಢ ನಾಮದಲ್ಲಿ ಬರ್ತದೆ ಸೊ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಅಂಕಿತ ನಾಮ ಪ್ರಾಪರ್ ನೌನ್ ಅಂಕಿತ ನಾಮ ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಅಂಕಿತ ನಾಮ ಅಂಕಿತ ನಾಮ ಅಂಕಿತ ನಾಮ ಅಂದರೆ ಏನು ಅಂಕಿತ ನಾಮ ಪ್ರಾಪರ್ ನೌನ್ ಪ್ರಾಪರ್ ನೌನ್ ಮೀನ್ಸ್ ಕನ್ನಡದಲ್ಲಿ ಫಸ್ಟ್ ಹೇಳ್ತೇನೆ ವ್ಯವಹಾರದ ಉಪಯೋಗಕ್ಕಾಗಿ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಇಟ್ಟುಕೊಂಡ ಹೆಸರು ಹೆಸರುಗಳನ್ನೆಲ್ಲ ಅಂಕಿತನಾಮ ಎನ್ನುತ್ತೆ ಅಂಕಿತನಾಮ ಎನ್ನುತ್ತೇವೆ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳನ್ನು ನಾವು ಅಂಕಿತನಾಮ ಎನ್ನುತ್ತೇವೆ ಮೀನ್ಸ್ ಪ್ರಾಪರ್ ನೌನ್ ಈಸ್ ಎ ನೇಮ್ ಎ ನೇಮ್ ಗಿವನ್ ಟು ಎ ಸ್ಪೆಸಿಫಿಕ್ ಆಬ್ಜೆಕ್ಟ್ ಆರ್ ಆರ್ಗನೈಸೇಷನ್ ಫಾರ್ ಬಿಸ್ನೆಸ್ ಯೂಸ್ ಇಟ್ ಈಸ್ ಎ ಟೈಪ್ ಆಫ್ ನೌನ್ ದಟ್ ರೆಫರ್ಸ್ ಟು ಎ ಸ್ಪೆಸಿಫಿಕ್ ನೇಮ್ ಓಕೆ ಸೊ ಫಾರ್ ಎಕ್ಸಾಂಪಲ್ ಉದಾಹರಣೆಗಳು ಫಾರ್ ಎಕ್ಸಾಂಪಲ್ కావేరి నది ఓకే జస్ట్ నది ఈ మెన్షన్డ్ దిస్ గోస్ టు గోస్ట్ రూఢనమ బికాస్ నామ ఇట్స్ నెవర్ చేంజింగ్ లైక్ నది ఓకే జస్ట్ నది కావేరి నది హియర్ దర్ ఇస్ మెన్షన్డ్ కావేరి నేమ్ సో దిస్ గోస్ టు అంకిత నామ హిమాలయ पर्वता हिमालय पर्वत दिस होल वर्ड गोस् अंकित नाम जस्ट ओन पर्वत इज गिवन जस्ट माउंटेन इज गिवन दैट मौंटे दट प्रॉपर सॉरी कॉमन ओके कॉमन पर्वत नदी लाइक रिवर माउंटेन कंट्री दिस आर ऑल लाइक కామన్ నౌన్స్ ఓకే కావేరి నది ప్రాపర్ నౌన్ హిమాలయ పర్వత ప్రాపర్ నౌన్ వై బికాస్ మెన్షన్ ఓకే కావేరి హిమాలయ దెన్ బెంగళూరు బ్యాంగ్లూర్ మైసూరు ప్లేస్ నేమ్స్ ఓకే మైసూరు మైసూర్ దెన్ మడికేరి బల కోటె దిస్ ఆర్ ఆల్ ప్లేస్ నేమ్స్ సో దిస్ గోస్ టు Uh, like ankitanama proper noun then names arun kiran rakshit krish arun kiran Chris. then rama bhima soma rama bhima these are all words refers to the name so this goes to ankitanama ಅಂಕಿತನಾಮ ಮೀನ್ಸ್ ಪ್ರಾಪರ್ ನೌನ್ ಓಕೆ ಪ್ರಾಪರ್ ನೌನ್ ಈಸ್ ಎ ನೇಮ್ ಗಿವನ್ ಟು ಎ ಸ್ಪೆಸಿಫಿಕ್ ಆಬ್ಜೆಕ್ಟ್ ಆರ್ ಆರ್ಗನೈಸೇಷನ್ ಫಾರ್ ಬಿಸ್ನೆಸ್ ಯೂಸ್ ಇಟ್ ಇಸ್ ಎ ಟೈಪ್ ಆಫ್ ನೌನ್ ದಟ್ ರೆಫರ್ಸ್ ಟು ಎ ಸ್ಪೆಸಿಫಿಕ್ ನೇಮ್ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳನ್ನೆಲ್ಲ ನಾವು ಅಂಕಿತ ನಾಮ ಎನ್ನುತ್ತೇವೆ ಅಂಕಿತ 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 ವರ್ಡ್ ರೆಫರ್ಸ್ ಟು ದ ನೇಮ್ ಸೊ ಕಾವೇರಿ ನದಿ ಹಿಮಾಲಯ ಪರ್ವತ ಬೆಂಗಳೂರು ಮೈಸೂರು ಮಡಿಕೇರಿ ಅರುಣ್ ಕಿರಣ್ ಕೇಸ್ ರಾಮ ಭೀಮ ದಿಸ್ ಆರ್ ಆಲ್ ಪ್ರಾಪರ್ ನೌನ್ ಅಂಕಿತ ನಾಮ ಜಸ್ಟ್ ಇನ್ ಯುವರ್ ಎಕ್ಸಾಮಿನೇಷನ್ ನದಿ ಓನ್ಲಿ ಗಿವ್ ಪರ್ವತ ಓನ್ಲಿ ಕಮಿಂಗ್ ಜಸ್ಟ್ ಪರ್ವತ ನದಿ ದೀಸ್ ವರ್ಡ್ಸ್ స్ట్ దిస్ వర్డ్స్ ఈస్ కమింగ్ యువస్ వర్డ్స్ యున్ కెటరైజ్డ్ ఇన్ టు దైక్ సారి కోమన్ రూఢనామ కవేరి నది హిమాలయ పర్వత నేమ్స్ కమింగ్ సో దిస్ గోస్ టు అంకిత నామ ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ ನಾನು ಅನ್ವರ್ಥರಾಮದ ಬಗ್ಗೆ ನೆಕ್ಸ್ಟ್ ಪಾರ್ಟ್ ಆಫ್ ದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ನಿಮಗೆ ಯಾವುದು ಬೇಕು ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಓಕೆ ನಾನು ಅದನ್ನು ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ಥ್ಯಾಂಕ್ ಯು ಫಾರ್ ವಾಚಿಂಗ್